ನಮಸ್ತೆ, ನಾನಿವತ್ತು kala Chana Curry ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಕಪ್ಪು ಕಡಲೆಕಾಳಿನ ಕರಿ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಕೊಂಡಿರುವಂತಹ ಕಡಲೆಕಾಳು, ಸಣ್ಣಗೆ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿ, ಟೊಮೆಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಒಂದು ಹಸಿಮೆಣಸಿನ್ಕಾಯಿ, ದಾಲ್ಚಿನ್ನಿ, ಏಲಕ್ಕಿ, ಲವಂಗ, ಪಲಾವ್ ಎಲೆ ಮತ್ತು ಒಂದು ಕಪ್ ಏಲಕ್ಕಿನ ತೊಗೊಂಡಿದ್ದೀನಿ. ಜೀರಿಗೆ, ಸಾಸಿವೆ, ಚಿಲ್ಲಿ ಪೌಡರ್, ಗರಂ ಮಸಾಲ, ಧನಿಯಾ ಪೌಡರ್, ಜೀರಾ ಪೌಡರ್, ಹಳದಿ ಪೌಡರ್, ಉಪ್ಪು, ಎಣ್ಣೆ. ಕಡಲೆಕಾಳನ್ನು ಕುಕ್ಕರಿಗೆ ಹಾಕೊಂಡ್ಬಿಡೋಣ. ಇವನ್ನ ಕುದಿಸ್ಕೋಬೇಕು. ನಾನು ರಾತ್ರಿನೇ ನೆನೆ ಇಟ್ಕೊಂಡಿದ್ದೀನಿ ಕಡಲೆಕಾಳನ್ನು. ಒಂದು 4 ಸೀಟಿ ಮಾಡ್ಕೊಳ್ಳೋಣ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು 4 ಸೀಟಿ ಮಾಡ್ಕೊಳ್ಳಿ. ಈಗ 4 ಸೀಟಿ ಆಗಿದೆ. ಸ್ಟೋವ್ ಬಂದ್ ಮಾಡ್ಕೊಳ್ಳೋಣ. ಈಗ ಒಗ್ಗರಣೆ ಇಟ್ಕೊಳ್ಳೋಣ. ಈಗ ಎಣ್ಣೆ ಹಾಕೊಳ್ಳೋಣ. ಪಲಾವ್ ಎಲೆ, ದಾಲ್ಚಿನ್ನಿ, ಕಪ್ಪು ಏಲಕ್ಕಿ, ಹಸಿರು ಏಲಕ್ಕಿ, ಲವಂಗನ ಹಾಕೊಂಡ್ಬಿಡಿ. ಈಗ ಸಾಸಿವೆ, ಜೀರಿಗೆ ಕೂಡ ಹಾಕೊಂಡ್ಬಿಡಿ. ಈರುಳ್ಳಿ ಕೂಡ ಹಾಕೊಂಡ್ಬಿಡಿ. ಫ್ರೈ ಮಾಡ್ಕೊಳ್ಳಿ. ಕಟ್ ಮಾಡಿ ಹಾಕೋತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಕೂಡ ಚೆನ್ನಾಗಿ ಫ್ರೈ ಆಗಬೇಕು ಈರುಳ್ಳಿ ಜೊತೆಗೆ. ಈರುಳ್ಳಿನ ಸ್ವಲ್ಪ ಮೆತ್ತಗನೆ ಫ್ರೈ ಮಾಡ್ಕೊಳ್ಳಿ. ಈಗ ಟೊಮೆಟೊ ಹಾಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಉಪ್ಪು ಹಾಕೊಂಡ್ಬಿಡಿ, ಬೇಗ ಮೆತ್ತಗಾಗುತ್ತೆ. ನೋಡಿ, ನೀಟಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಪೌಡರ್ ಹಾಕೋತೀನಿ. ಫ್ರೈ ಮಾಡ್ಕೊಳ್ಳಿ. ಈಗ ನಾನು ಇದಕ್ಕೆ ಮಸಾಲೆನ ಹಾಕೊಳ್ಳೋಣ. ಜೀರಾ ಪೌಡರ್, ಧನಿಯಾ ಪೌಡರ್, ಗರಂ ಮಸಾಲ ಕೂಡ ಹಾಕೊಂಡ್ಬಿಡ್ತೀನಿ ನಾನು. ನೀವು ಬೇಕಿದ್ರೆ ಲಾಸ್ಟಿಗೆ ಹಾಕೋಬೋದು. ಮಿಕ್ಸ್ ಮಾಡ್ಕೊಳ್ಳಿ. ನಾನು ಚಿಲ್ಲಿ ಪೌಡರ್ ಹಾಕೊಂಡಿಲ್ಲ, ಲಾಸ್ಟಿಗೆ ಹಾಕೋತೀನಿ. ಸ್ವಲ್ಪ ನನ್ನ ಮಗಳಿಗೆ ತಕ್ಕೊಂಡು ಕಡೆಗೆ ನಾನು ಚಿಲ್ಲಿ ಪೌಡರ್ ಹಾಕೋತೀನಿ. ಅವಳು ಖಾರ ತಿನ್ನೋದಿಲ್ಲ.
ನೋಡಿ, ಕುದ್ದಿದೆ. ಎಷ್ಟು ಕುದ್ರೆ ಸಾಕು. ಕುದಿಸಿಕೊಂಡಿರೋಂತಹ ಕಡಲೆಕಾಳನ್ನು ಹಾಕೊಂಬಿಡಿ. ತುಂಬ ನೀರು ನೀರಾಗಿ ಮಾಡ್ಕೋಬೇಡಿ. ನಾನು ಸ್ವಲ್ಪ ನೀರು ತೆಗೆದಿದ್ದೀನಿ. ಓಕೆ, ಒಂದು ಸ್ವಲ್ಪ ಎಲ್ಲ ಚೆನ್ನಾಗಿ ಮಸಾಲೆ ಕುದಿಲಿದು. ನೀವು ಬೇಕಿದ್ದರೆ ಆಮ್ಚೂರ್ ಪೌಡರ್ ಕೂಡ ಹಾಕೋಬೋದು. ನಾನು ಆಮ್ಚೂರ್ ಪೌಡರೆಲ್ಲ ಏನು ಹಾಕ್ತಾಯಿಲ್ಲ. ಲಿಡ್ ಕ್ಲೋಸ್ ಮಾಡ್ಕೊಂಬಿಡಿ. ನೋಡಿ, ಈಗ ಚೆನ್ನಾಗಿ ಕುದ್ದಿದೆ. ನೀವು ಇದನ್ನು ಪೂರಿ, ಚಪಾತಿ, ಅನ್ನ ಜೊತೆ ಎಲ್ಲ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಸ್ವಲ್ಪ ತಕ್ಕೋತೀನಿ, ಆಮೇಲೆ ನಾನು ಖಾರನ ಹಾಕೊಂಡ್ಬಿಡ್ತೀನಿ. ಇದಕ್ಕೆ ನಾನು ಸ್ವಲ್ಪ ಚಿಲ್ಲಿ ಪೌಡರ್ ಹಾಕೊಂಡ್ಬಿಡ್ತೀನಿ. ನೋಡಿ, ನಿಮಗೆ ಖಾರ ಎಷ್ಟು ಬೇಕೋ ನೋಡಿ ಹಾಕೊಂಡ್ಬಿಡಿ. ಮಿಕ್ಸ್ ಮಾಡ್ಕೊಂಬಿಡಿ. ಇನ್ನೂ ಸ್ವಲ್ಪ ಗ್ರೇವಿ ಜಾಸ್ತಿ ಬೇಕು ಅಂದರೆ ಸೈಡ್ಗೆ ನೀರು ತೆಗೆದಿಟ್ಕೊಂಡಿರ್ತಾರಲ್ಲ ಕಡಲೆಕಾಳಿಂದು, ಅದನ್ನು ಹಾಕೋಬೋದು. ಈಗ ನಾನು ಚಿಲ್ಲಿ ಹಾಕೋತೀನಿ, ಗ್ರೀನ್ ಚಿಲ್ಲಿನ. ಈಗ ಕೊತ್ತಂಬರಿ ಸೊಪ್ಪು ಹಾಕೊಂಡ್ಬಿಡೋಣ. ಮಿಕ್ಸ್ ಮಾಡ್ಕೊಂಬಿಡಿ. ಇಷ್ಟಾದರೆ ಸಾಕು. ಈಗ ನಾನು ಸ್ಟೋವ್ ಬಂದ್ ಮಾಡ್ಕೋತೀನಿ. ನೋಡಿ, ಈಗ kala Chana curry ರೆಡಿಯಾಗಿದೆ. ಇದನ್ನು ನೀವು ರೋಟಿ, ಚಪಾತಿ, ರೈಸ್ ಜೊತೆಗೆ ತಿನ್ಬೋದು.